ಅಲ್ಲಮ ಪ್ರಭುದೇವರಿಗೆ ಸಿದ್ದರಾಮೇಶ್ವರರು ಕರೀತಾ ಇದ್ದಾರೆ, ನನ್ನಲ್ಲಿ ಏನು ತಪ್ಪವನೋ ಅವನೆಲ್ಲ ನೀನು ಕರುಣೆ ಮಾಡಿ ಅವನ್ನೆಲ್ಲ ದೂರ ಮಾಡಿ ನನ್ನನ್ನು ಉಳುಹಿಕೊಳ್ಳ ಪ್ರಭುವೇ, ಉಳುಹಿಕೊಂಡು ನೀನು ಎನ್ನ ಮಠಕ್ಕೆ ಬರಬೇಕು ಅಂತ ಅವರು ಭಿನ್ನವಿಸಿಕೊಳ್ತಾರೆ. ಯಾರು? ಶಿವಯೋಗಿ ಸಿದ್ದರಾಮೇಶ್ವರರು. ಸೊನಲಾಪುರದಲ್ಲಿ ಅಲ್ಲಮ ಪ್ರಭುದೇವರು ನಿಂತಿದ್ದಾರೆ. ಅವ್ರ ಮುಂದೆ ಶಿವಯೋಗಿ ಸಿದ್ದರಾಮೇಶ್ವರರು ನಿಂತಿದ್ದಾರೆ. ನೆನೆಸ್ಕೊಳ್ಬೇಕ್ರಿ ನಾವು. ಆ ಶರಣರು ನಮ್ಮ ಹೃದಯ ತುಂಬಿಕೊಳ್ಳೋದಷ್ಟೇ ಅಲ್ಲ, ನಮ್ಮ ಕಣ್ಣೆದುರು ತಂದ್ಕೊಳ್ಬೇಕು. ಈಗ ನೀವು ನೆನೆಸ್ಕೊಂಡ್ರಿ, ನಿಮ್ಮ ಮಕ್ಕಳಿಗೆ ನೆನೆಸ್ಕೊಂಡ್ರಿ, ಎಲ್ಲೋ ಇರ್ತಾರ್ರಿ ಅವರು. ನೆನೆಸ್ಕೊಂಡ್ರೆ ನಿಮ್ಗೆ ಹೆಂಗೆ ಅವ್ರ ಕಣ್ಮುಂದೆ ಬಂದು ನಿಂತಂಗೆ ಆಗ್ತದಿಲ್ಲ. ಹಾಗೆ ಶರಣರನ್ನು ಕೂಡ ನಾವು ನೆನೆಸ್ಕೊಳ್ಬೇಕು. ನಮ್ಮ ಕಣ್ಣೆದುರೇ ನಿಂತಾರೆ ಅವರು, ಸಾಕ್ಷಾತ್ ನಮಗೆ ದರ್ಶನ ಕೊಡ್ತಾ ಇದ್ದಾರೆ ಅಂತಕ್ಕಂಥ ಭಾವದಿಂದ ನಾವು ಭಾವಿಸ್ಕೊಂಡೇವು ಅಂತಂದ್ರೆ ನಮಗೆ ನಿಜವಾಗ್ಲೂ ಅವರು ದರ್ಶನವನ್ನು ಕೊಡ್ತಾ ಇದ್ದಾರೆ. ಹೀಗೆ ಸೊನಲಾಪುರದಲ್ಲಿ ಸಿದ್ದರಾಮೇಶ್ವರು ನಿಂತಿದರೆ ಯಾರ ಮುಂದಂದ್ರೆ ಶಿವಯೋಗಿ ವ್ಯೋಮಕಾಯ ಮೂರ್ತಿ ಅಲ್ಲಮ ಪ್ರಭುದೇವರ ಮುಂದೆ. ನಾವು ಕೂಡ ಎಲ್ಲಿದ್ದೀವಿ ಈಗ ಅಂದರೆ ಸೊನಲಾಪುರದಲ್ಲೇ ಇದ್ದೀವಿ. ಅವರ ಒಂದು ಸಮ್ಮುಖದಲ್ಲಿ ನಾವು ಕೂಡ ಕುಳಿತು ಚಿಂತನೆಯನ್ನು ಮಾಡ್ತಾ ಇದ್ದೀವಿ. ಅವಾಗ ನಮ್ಮ ಮಠಕ್ಕೆ ಬರಬೇಕು ಅಂತಂದಾಗ ಅವ್ರು ಹೇಳ್ತಾರೆ, ಹೆಂಗೆ ನಿಮ್ಮ ಮಠಕ್ಕೆ ಬರಬೇಕು? ಯಾಕಂದರೆ ಗತಿಗೆಟ್ಟು ಧೃತಿಗೆಟ್ಟು ಮತಿಗೆಟ್ಟವ ನಾನಯ್ಯ, ನಡೆವಡೆ ಶಕ್ತಿ ಇಲ್ಲ, ನುಡಿವಡೆ ಜಿವ್ವೆ ಇಲ್ಲ, ಇದಿರಲೊಬ್ಬರ ಉಪಚಾರ ಸೇರದು ನೋಡ ಯಮಗೆ, ಬಂದ ಬರವನರಿದು ನಿಂದ ನಿಲವ ಕೂಡಬಲ್ಲ ಶರಣಂಗೆ ಬೇರೊಂದೇಕಾಂತವೆಂಬ ಸಂದೇಹ ಉಂಟೆ, ತೆರಹಿಲ್ಲದ ಘನವನೊಳಕೊಂಡ ಬಳಿಕ ಬರಲೆಡೆಯುಂಟೆ ನಮ್ಮ ಗುಹೇಶ್ವರ ಲಿಂಗಕ್ಕೆ. ಆ ಪರಾತ್ಪರ ವಸ್ತು ಪರಮಾತ್ಮ, ಪರಮಾತ್ಮನ ಸ್ವರೂಪದಲ್ಲೇ ಬಂದು ನಿಂತಾರ್ರಿ. ಯಾರು? ಹಾ, ಈ ಕಡೆ ಇದ್ರಲ್ಲ ನೀವು, ಅಲ್ಲಮ ಪ್ರಭುದೇವರು. ಅದಕ್ಕೆ ಪರಮಾತ್ಮ ಎಲ್ಲ ಹಣ? ನಾವು ತಿಳ್ಕೊಂಡಿವು ಗುಡ್ಯಾಗ ಹಣ ಏನೋ ಅಂತ, ನಮ್ಮ ದೇವ್ರ ಜಗಲಿ ಮೇಲೆ ಹಣ ಏನೋ ಅಂತ. ಹೌದಿಲ್ಲ? ಎಲ್ಲ ನಾವ ಎಲ್ಲ ಕಡೆ ಓತಪ್ರೋತವಾಗಿ ತುಂಬ ತುಳುಕ್ತಾ ಇದ್ದಾನೆ. ಆ ತುಂಬ ತುಳುಕ್ತಾ ಇರ್ತಕ್ಕಂಥ ಪರಮಾತ್ಮನಿಗೆ ನೀ ಕರಿತಾ ಇದ್ದಿಲ್ಲಪ್ಪ, ಈಗ ನನಗೆ ಕರೆದ್ರೆ ನಾವು ನಿಮ್ಮ ಮನೆಗೆ ಬರ್ಬೋದು, ನೀವಂತ್ರ ಅಕ್ಕೋರೇ ನಮ್ಮ ಮನೆಗೆ ಬರ್ರಿ ಅಂದ್ರೆ. ಯಾಕಂದ್ರೆ ನಾ ಎಲ್ಲ ಕಡೆ ಇಲ್ಲ ನೋಡ್ರಿ, ನಾ ಎಲ್ಲ ಕಡೆ ಇದ್ದೇನೆ ಇಲ್ಲ, ಅದಕ್ಕೆ ನಾನು ನಿಮ್ಮ ಮನೆಗೆ ಬರ್ಬೋದ್ರಿ.
ಸೀಮಿತ ಇದ್ದೀನ, ಇಷ್ಟೇ ಇದ್ದೀನಿ ನಾನು, ಅದಕ್ಕೆ ನೀವು ಕರೆದ್ರೆ ನಿಮ್ಮ ಮನೆಗೆ ನಾ ಬರ್ಬೋದು. ಆದ್ರೆ ವ್ಯೋಮಕಾಯ ಮೂರ್ತಿ ಅಲ್ಲಮ ಅವನು ಎಲ್ಲದನ ಅಲ್ಲೇ ಎದುರಾಟೆ ಕಾಣಿಸ್ಲತ್ತಾನೇನು? ಎಲ್ಲದನವನು ಎಲ್ಲ ಕಡೆ ತುಂಬಿ ತುಳುಕ್ತಾ ಇದ್ದಾನೆ. ಮತ್ತೆ ಎಲ್ಲ ಕಡೆ ಇರೋನಿಗೆ ನೀ ಬಾ ಅಂದ್ರ ಅಲ್ಲಿಲ್ಲೇನವ, ಅಲ್ಲಿಲ್ಲೇನು ಅದನ, ಮತ್ತೆ ಇಲ್ಲಿ ಎಲ್ಲೇನು ಇಲ್ಲೋ ಅದನ, ಎಲ್ಲ ಕಡೆ ಇರ್ತಕ್ಕಂಥ ನೀ ಬಾ ಅಂತ ಹೆಂಗೆ ಕರಿತಾ ಇದ್ದೀಯಪ್ಪ ಅನ್ನೋ ಪ್ರಶ್ನೆ ಯಾರ್ದು ಅಂದ್ರೆ ಅಲ್ಲಮ ಪ್ರಭುದೇವರು. ಅದಕ್ಕೆ ಹೇಳ್ತಾವ್ರಿ ಅಂತ, ಗತಿಗೆಟ್ಟು ಧೃತಿಗೆಟ್ಟು ಮತಿಗೆಟ್ಟವ ನಾನಯ್ಯ. ಗತಿ ಅಂದ್ರೆ ಸೀಮಿತ ಶಕ್ತಿಗಳು ಅಂತ. ಗತಿ, ಧೃತಿ, ಮತಿಗಳು ಇವೆಲ್ಲ ಪದಗಳು ಯಾವುದಂದ್ರೆ ಸೀಮಿತವಾಗಿರ್ತಕ್ಕಂಥದ್ದು. ಆ ಇವೆಲ್ಲ ಈ ಸೀಮಿತವಾಗಿರ್ತಕ್ಕಂಥವು ಯಾವುವು ಕೂಡ ಆ ತೆರಹಿಲ್ಲದ ಘನ ವಸ್ತುವನಲ್ಲಿ ಇರೋಂಗಿಲ್ರಿ. ಆ ಎಲ್ಲ ಕಡೆ ವ್ಯಾಪಿಸಿರ್ತಕ್ಕಂಥ ಆ ಪರಮಾತ್ಮನಲ್ಲಿ ಇರೋದಿಲ್ಲ. ಅದಕ್ಕಿಲ್ಲಿ ಹೇಳ್ತಾರೆ, ಈ ಗತಿ ಧೃತಿ ಮತಿಗಳು ಸೀಮಿತದವಪ್ಪ. ಸೀಮಿತ ಇರ್ತಕ್ಕಂಥ ಅವನು ವ್ಯಾಪ್ತದನ ಪರಮಾತ್ಮ, ಅವನೊಳಗೆ ಇವನು ಹೆಂಗಿರ್ಲಿಕ್ಕೆ ಸಾಧ್ಯದ ಅನ್ನೋ ಪ್ರಶ್ನೆ ಅಲ್ಲಮ ಪ್ರಭುದೇವ್ರದ್ದು. ಅದಕ್ಕೆ ಹೇಳ್ತಾರವ್ರು, ಗತಿ ಅಂದ್ರೆ ಚಲನೆ, ಚಲಿಸ್ತಿರ್ತೀವಲ್ಲ, ಗತಿ ಅಂದ್ರೆ ಚಲನೆ. ನಾವು ನಡೆದಾಡ್ತಿರ್ತೀವಿ, ನಡೆದಾಡೋದಂದ್ರೆ ಕ್ರಿಯೆಗೊಳಗೊಂಡಿರ್ತೀವಿ ನಾವು. ನಾವೆಲ್ಲ ಕ್ರಿಯೆ ಮಾಡ್ತೀವಿ. ಕ್ರಿಯೆಗೆ ಮತ್ತೇನಿರ್ತದ? ಪ್ರತಿಕ್ರಿಯೆ ಇರ್ತದ. ಕರ್ಮಕ್ಕೆ ಪ್ರತಿಕರ್ಮ ಇರ್ತದ. ನಾವೆಲ್ಲ ಪ್ರತಿದಿನ ನಡೀತಕ್ಕಂಥದ್ದು ಮಾಡ್ತಾ ಇದ್ದೀವಿ ಅಂದ್ರೆ ಚಲನೆ. ಆಮೇಲೆ ಕಾರ್ಯಗಳು ಮಾಡ್ತಾ ಇರ್ತೀವಿ, ಕರ್ಮಗಳು ಮಾಡ್ತಾ ಇರ್ತೀವಿ, ಅಂದ್ರೆ ಕ್ರಿಯೆಗಳು ನಾವು ಮಾಡ್ತಾ ಇದ್ದೀವಿ. ಈ ಕ್ರಿಯೆ ಶರೀರ ಹೆಂಗ್ ಕೂಡ್ಯದಂದ್ರೆ, ಈ ಶರೀರ ಎದರ್ಲಿಂದ ಆಗ್ಯದಂದ್ರೆ, ಅಲ್ಲಂ ಪ್ರಭುದೇವರು ಒಂದ್ ಕಡೆ ಹೇಳ್ತಾರೆ, ಎಣ್ಣೆ ಬೇರೆ ಬತ್ತಿ ಬೇರೆ, ಎರಡು ಕೂಡಿ ಸೊಡರಾಯ್ತು. ಎಣ್ಣೆ ಬೇರೆ ಅದ, ಬತ್ತಿ ಬೇರೆ ಅದ, ಎರಡು ಕೂಡಿಸಿದಾಗ ಏನಾಗ್ತದ್ರಿ? ದೀಪ ಆಗ್ತದ, ಹೌದಿಲ್ಲ? ಬರೀ ಎಣ್ಣೆಗೆ ನೀವು ದೀಪ ಹಚ್ತೀರೇನು? ಬರೀ ಬತ್ತಿಗೆ ಹಚ್ತ್ರೇನ್ ಗೀರಿ, ಕಡ್ಡಿ ಗೀರಿ ಹಚ್ತ್ರೇನು? ಇಲ್ಲ, ಎರಡು ಕೂಡಿದಾಗ ಮಾತ್ರ ಅಲ್ಲಿ ದೀಪ ಹತ್ಕೊಳ್ತದ. ಹಾಗೆ ಪುಣ್ಯ ಬೇರೆ ಪಾಪ ಬೇರೆ, ಎರಡು ಕೂಡಿ ಒಡಲಾಯಿತು. ಅದಕ್ಕೆ ನೀ ಬಾಲತ್ತಿದಲ್ಲ, ಅದಕ್ಕೆ ಗತಿ ಇಲ್ಲ. ಗತಿ ಇಲ್ಲ ಅಂದ್ರೆ ಚಲನೆ ಇಲ್ಲ, ಕ್ರಿಯೆ ಇಲ್ಲ. ಕ್ರಿಯೆ ಯಾರಿಗದಂದ್ರೆ ಈ ಒಡಲಿಗದ ರೀ. ಯಾಕ ಈ ಒಡಲ್ ಅಂದ್ರೆ ಶರೀರ. ಶರೀರ ಎದ್ರಲಿಂದ ಕೂಡದಿದು? ಪುಣ್ಯ ಮತ್ತು ಪಾಪದಿಂದ. ನಾವು ಏನ್ ಮಾಡ್ತಾ ಇದೀವಿ? ಬೆಳಗ್ಗೆ ಎದ್ರಿಂದ ರಾತ್ರಿ ತನಕ ಪ್ರತಿಯೊಬ್ಬ ವ್ಯಕ್ತಿ ಏನ್ ಕಾರ್ಯದಾಗ ತೊಡಗೇನಂದ್ರ ಪುಣ್ಯರ ಮಾಡ್ಲತ್ತನ, ಪಾಪರ ಮಾಡ್ಲತ್ತನ, ಹೌದಿಲ್ಲ? ಅದಕ್ಕೆ ಇವು ಎರಡು ಕೂಡದೇನೆ ಏನಾಗ್ಯದ? ಇದು ಒಡಲಾಗ್ಯದ. ಹ್ಯಾಗ ದೀಪ ಮತ್ತು ಇದು ಬತ್ತಿ ಮತ್ತು ಎಣ್ಣೆ ಕೂಡಿ ಹೆಂಗ ದೀಪ ಆಗ್ಯದೋ ಹಂಗ ಪುಣ್ಯ ಪಾಪ ಕೂಡಿ ಈ ಒಡಲಾಗ್ಯದ. ಅದಕ್ಕೆ ಇಂಥ ಒಡಲ್ ನನಗಿಲ್ಲಪ್ಪ ಅಂತಾರ.
ಅಲ್ಲಮ ಪ್ರಭುದೇವರು ಇಂಥ ಪುಣ್ಯ ಪಾಪ ಮಾಡ್ತಕ್ಕಂಥ ಒಡಲು ನನಗಿಲ್ಲ, ಅದು ನಿರಾಕಾರ ನಿರ್ಗುಣ ನಿರ್ಮಯದನವನು, ಅವನ ಕ್ರಿಯೆಗೆ ಒಳಗಾಗಿಲ್ಲ, ಅಂಥವನಿಗೆ ನೀ ಬಾ ಅಂತ ಕರಿತಾ ಇದೆಯಲ್ಲ, ಅದಕ್ಕ ನಾನು ಹೆಂಗ್ ಬರ್ಲಿ ಅಂತಕ್ಕಂಥ ಪ್ರಶ್ನೆ. ಇಲ್ಲಿ ನಾವು ನೋಡ್ತಾ ಇದ್ದೀವಿ, ಕ್ರಿಯೆಯಲ್ಲಿ ಮೂರು ತೆರನಾಗಿ ವಿಂಗಡಿಸ್ತಾ ಇದ್ದಾರೆ. ನಾವು ಮಾಡ್ತಕ್ಕಂಥ ಕ್ರಿಯೆಯಲ್ಲಿ ಪ್ರತಿಯೊಬ್ಬ ವ್ಯಕ್ತಿ ಬೆಳಗ್ಗೆಯಿಂದ ರಾತ್ರಿ ಮಲಗುವವರೆಗೂ ಕ್ರಿಯೆಯಲ್ಲಿ ತೊಡಗಿಸಿಕೊಂಡಿರ್ತಾನ್ರಿ. ಆ ಕ್ರಿಯೆಗಳನ್ನು ಮೂರು ತೆರನಾಗಿ ಅಲ್ಲವರು ವಿಂಗಡಣೆ ಮಾಡ್ತಾ ಇದ್ದಾರೆ. ಮೊದಲನೇದು ಯಾವುದು ಅಂದ್ರೆ ದೈಹಿಕ ಕ್ರಿಯೆ. ದೈಹಿಕ ಕ್ರಿಯೆ ಈ ದೇಹದಿಂದ ನಾವು ಮಾಡ್ತಾ ಇರ್ತೀವ್ರಿ. ಕರ್ಮೇಂದ್ರಿಯಗಳು ಮತ್ತು ಜ್ಞಾನೇಂದ್ರಿಯಗಳು. ಕರ್ಮೇಂದ್ರಿಯ ಅಂದ್ರೆ ಕೆಲಸ ಮಾಡ್ತಿರ್ತೀವಲ್ಲ, ಯಾವುದಂದ್ರೆ ವಾಕ್, ಪಾಣಿ, ಪಾದ, ಗುದ, ಗುಹ್ಯ, ಇವು ಕ್ರಿಯೆಗಳು ಮಾಡ್ತಿರ್ತಾವ. ಕೈ ಹಿಡಿತದ, ಕಾಲ್ ನಡೀತದ, ಮತ್ತ ವಾಕ್ ಮಾತಾಡ್ತಿರ್ತದ. ಗುದ ಗುಹ್ಯಗಳು ಮಲ ವಿಸರ್ಜನೆ, ಮೂತ್ರ ವಿಸರ್ಜನೆ ಮಾಡ್ತಿರ್ತಾವ. ಇವು ಕರ್ಮೇಂದ್ರಿಯಗಳು. ಇನ್ನು ಜ್ಞಾನೇಂದ್ರಿಯಗಳು ಕೂಡ ನೋಡ್ತಿರ್ತದ, ಕಣ್ಣು ನೋಡ್ತಿರ್ತದ, ಕಿವಿ ಕೇಳ್ತಾ ಇರ್ತದ, ಹೌದಿಲ್ಲ, ಮೂಗು ವಾಸಿಸ್ತಿರ್ತದ, ನಾಲಿಗೆ ರುಚಿಸ್ತಿರ್ತದ, ಚರ್ಮ ಸ್ಪರ್ಶ ಮಾಡ್ತಿರ್ತದ. ಅದಕ್ಕೆ ಇದನ್ನು ಕೂಡ ಅಲ್ಲಿ ಜ್ಞಾನೇಂದ್ರಿಯ. ಈ ಒಂದು ಕ್ರಿಯೆಗಳು ನಮ್ಮ ದೇಹದಿಂದ ಅಲ್ಲಿ ನಡೀತಿರ್ತಾವ. ಇನ್ನು ಮನಸ್ಸಿನ ಕ್ರಿಯೆಗಳನ್ನು ಕೂಡ ನಡೀತಿರ್ತಾವ್ರಿ. ಯಾವಂದ್ರೆ ಸುಖ ದುಃಖ. ಮನಸ್ಸಿನ ಕ್ರಿಯೆಗಳು ಸುಖ ದುಃಖ. ಎಲ್ಲೋ ಏನೋ ಸುದ್ದಿ ಎಲ್ಲಿಂದ ಬಂದಿರ್ತದ್ರಿ ನಿಮಗೆ, ನಿಮ್ಮ ಕಣ್ಣೆದುರು ಘಟಿಸಿರಲ್ಲ, ನಿಮ್ಮ ಕೈಯಿಂದ ಆಗಿರಲ್ಲ, ಏನಾಗಿರಲ್ಲ, ಒಮ್ಮಿಗೆ ನಿಮ್ಗೆ ಅಳು ಬಂದ್ಬಿಡ್ತದ, ಹೌದಿಲ್ಲ? ಅದು ಎದಕ್ಕಾಯ್ತು? ಮನಸ್ಸಿಗಾಯ್ತು. ಅದಕ್ಕೆ ಮನಸ್ಸಿನ ಒಂದು ಕ್ರಿಯೆಗಳ್ಯಾವ್ಯಾವು ಅಂದರೆ ಸುಖ, ದುಃಖ, ಪ್ರೀತಿ, ಪ್ರೇಮ, ಧೈರ್ಯ, ಶೌರ್ಯ, ಇವೆಲ್ಲವೂ ಕೂಡ ಯಾವುದ್ರ ಕ್ರಿಯೆಗಳು ಅಂದರೆ ಮನಸ್ಸಿನ ಕ್ರಿಯೆಗಳು. ಇನ್ನು ಬುದ್ಧಿಯ ಕ್ರಿಯೆಗಳು ಇರ್ತಾವ್ರಿ. ಬುದ್ಧಿದಿಂದ ಮಾಡ್ತಕ್ಕಂಥ ಕ್ರಿಯೆಗಳು ಎಲ್ಲ ಕುಂತಲ್ಲಿದೆ ಮಾಡ್ತಿರ್ತಾರೆ. ಈಗ ನೋಡ್ರಿ ಎಂಥ ಕ್ರಿಯೆಗಳನ್ನು ಮಾಡ್ತಿದ್ದಾರೆ ಅಂತಂದ್ರೆ ಎಷ್ಟೊಂದು ಜನ ವರ್ಕ್ ವಿದ್ಯಾರ್ಥಿಗಳು, ಯುವ ಜನಾಂಗ ಅವ್ರು ಮಾಡ್ತಾ ಇದ್ದಾರೆ ವರ್ಕ್ ಅಂದ್ರೆ ಕುಂತಲ್ಲೇ ಮಾಡ್ಲತ್ತಾರ್ರಿ ಅವರು. ಎದರ್ಲಿಂದ? ಬುದ್ಧಿನಿಂದ, ಹೌದಿಲ್ಲ? ಇಲ್ಲಿ ಅಮೆರಿಕದ ಕೆಲಸ ಇಲ್ಲಿ ಮಾಡ್ಲತ್ತಾರ, ಲಂಡನ್ ಕೆಲಸ ಇಲ್ಲಿ ಕುಂತು ಮಾಡ್ಲತ್ತಾರ. ನೋಡ್ಲತ್ತಿರಲ್ಲ, ನಿಮ್ಮ ಮಕ್ಕಳೇ ಮಾಡ್ತಾ ಇದ್ದಾರೆ. ಅಂದ್ರೆ ಇದು ಬುದ್ ಬೌದ್ಧಿಕವಾಗಿರ್ತಕ್ಕಂಥ ಇಲ್ಲಿ ನಡೀತಕ್ಕಂಥ ಕ್ರಿಯೆಗಳು. ಇದರಲ್ಲಿ ಒಳಿತ್ನೋವ ಕೆಡಕ್ನೋವ, ಹೌದಿಲ್ಲ? ಕೆಲವರು ಬಾಂಬ್ ತಯಾರು ಮಾಡ್ಲತ್ತಾರ ತಮ್ಮ ಬುದ್ಧಿದಿಂದ, ಇನ್ ಕೆಲವರು ಬಾಂಬ್ ಬೇರೆ ದೇಶ ಮೇಲೆ ಹೆಂಗ್ ಹಾಕಬೇಕು ಅಂತ ಅವರು ತಯಾರಿ ನಡೆಸ್ಯಾರ್ರಿ. ಹೀಗೆ ಬೌದ್ಧಿಕವಾಗಿರ್ತಕ್ಕಂಥ ಒಂದು ಕ್ರಿಯೆಗಳನ್ನು ಕೂಡ ಅಲ್ಲಿ ಒಳ್ಳೇದ್ರು ನಡೀತಿರ್ತದ, ಕೆಟ್ಟದು ಇಲ್ಲಿ ನಡೀತಿರ್ತದೆ. ಹೀಗೆ ಕ್ರಿಯೆಗಳಲ್ಲಿ ನಾವು ಮೂರು ಪ್ರಕಾರವಾಗಿ ವಿಂಗಡಣೆ ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ಯಾವುದು ಕೂಡ ಅಲ್ಲಿ ಮೇಲು ಕೀಳು ಅಂತಕ್ಕಂಥದ್ದಲ್ಲ, ಎಲ್ಲವೂ ಕೂಡ ಸಮಾನನೇ. ಅದರ ನಾಶ ಮಾಡ್ತಕ್ಕಂಥದ್ದು ಅದು ಎಂದೂ ಕೂಡ ಅಲ್ಲಿ ಮಾಡಬಾರ್ದು. ಆದ್ರೆ ನಮ್ಮ ದೇಹದಲ್ಲಿ ನಡೀತಕ್ಕಂಥ ಈ ಏನ್ ಕ್ರಿಯೆಗಳದವಲ್ಲ, ಅಲ್ಲಿ ನಾವು ಕೆಲವು ಮೇಲು ಕೀಳು ಅಂತ ಮಾಡ್ತಿರ್ತೀವ್ರಿ, ಹೌದಿಲ್ಲ? ಈಗ ನೋಡ್ರಿ, ಕಣ್ಣು ನೋಡ್ತದ, ಅದ್ರ ಕಣ್ಣೇ ಶ್ರೇಷ್ಠ ಅಂತೀವಿ. ಆದ್ರೆ ಈ ಬೇಲೂರು ಹಳೆಬೀಡು ಎಲ್ಲ ಸುಂದರವಾಗಿರ್ತಕ್ಕಂಥ ನಿರ್ಮಾಣ ಮಾಡ್ಯಾವಲ್ಲ ಅಲ್ಲ ಸೃಷ್ಟಿದಾಗ, ಅವು ಯಾವ ಮಾಡ್ಯಾವ್ರಿ? ಕೈ ಮಾಡ್ಯದ್ರಿ, ಹೌದಿಲ್ಲ? ಕೈ ಮಾಡ್ಯದ. ಕೈ ಅಂದ್ರೆ ಕಾಣ್ತದ್ರಿ. ನಾವು ಬಿಡಿಸೋದಿದ್ರು ಬಿ ಚಿತ್ರ ಮುಖದೇ ಬಿಡಿಸ್ತೀವಿ. ಕೈದು ಬಿಡಿಸ್ರು ಬಿಡಿಸ್ತಾರ, ಇಲ್ದ್ರ ಇಲ್ರಿ, ಸುಮ್ ಹಿಂಗೆ ಗೆರೆ ಹಾಕ್ಬಿಡ್ತಾರ, ಆದ್ರೆ ಮುಖದೇ ಚಿತ್ರ ಹಾಕ್ತದ. ಆದ್ರೆ ಮಾಡ್ತಾರೆ ಯಾರು? ಕೈ ಮಾಡ್ತದ, ಹೌದಿಲ್ಲ? ಆದ್ರೆ ನನಗೆ ಅದಕ್ಕೆ ಶ್ರೇಷ್ಠ ಹಂಗನ್ರಿ, ಇದಕ್ಕೆ ಶ್ರೇಷ್ಠ ಅಂತಿರ್ತೀವಿ. ಆ ಕೈ ಎಂಥ ಒಂದು ಒಳ್ಳೆಯ ಕಾರ್ಯವನ್ನು ಮಾಡ್ತಿರ್ತದ. ಆಮೇಲೆ ಕನ್ನಡಿ ಹಿಡಿತದ್ರಿ ಕೈ, ನೋಡ್ಕೋತಾರೆ ಯಾರು? ಹ ಕಣ್ಣು ನೋಡ್ಕೋತದ್ರಿ, ಹೌದಿಲ್ಲ? ಕಣ್ಣಿನ ಮೂಲಕ ಅದು ನೋಡ್ಕೋತದ. ಅದು ಹಿಡಿಯುವ ಕ್ರಿಯೆ ಯಾವ್ದು ಮಾಡ್ತದ? ಕೈ ಮಾಡ್ತದ. ನಾವು ಎಂದರ ಗಮನಿಸೀವ್ರಿ? ಮತ್ ಇದಕ್ಕೆ ಅಂತೀವಿ, ಎದಕ್ಕ ಇಂಥ ಒಂದು ಈ ಬಲಗೈ ಊಟ ಮಾಡ್ತದ್ರಿ ನಮ್ದು. ಊಟ ಮಾಡ್ತಕ್ಕಂಥ ಕೈ ಶ್ರೇಷ್ಠ ಅಂತ. ಊಟ ಮಾಡಿದ್ದೆಲ್ಲ ಕರಗಿಸಿ ಮತ್ತು ನಿಮಗೆ ದೇಹಕ್ಕ ಅನಾರೋಗ್ಯ ಕೆಡೆ ಮಾಡಬಾರ್ದು ಅಂತ ತಿಳ್ಕೊಂಡು ಮಲಮೂತ್ರ ಹೊರಗೆ ಹಾಕ್ತದ್ರಿ. ಅವಾಗ ಸ್ವಚ್ಛ ಮಾಡ್ತಕ್ಕಂಥ ಕೈ ಅದು ಒಂದ್ ವೇಳೆ ಮಾಡಬಾರ್ದ್ರಿ, ಹೆಂಗಿರ್ತದ ನಿಮ್ಮ ಸ್ಥಿತಿ? ಹಾ ಅಂದ್ರೆ ಈ ರೀತಿ ವಿಚಾರ ಮಾಡಲ್ದೇನೆ ನಾವೇನ್ ಮಾಡ್ತಾ ಇದೀವಿ ಅಂತಂದ್ರ ಆ ಕ್ರಿಯೆ ಕೆಟ್ಟ, ಈ ಕ್ರಿಯೆ ಶ್ರೇಷ್ಠ ಅಂತಕ್ಕಂಥ ಭೇದವನ್ನು ಇಲ್ಲಿ ಮಾಡ್ತಾ ಇದೀವಿ. ಅದಕ್ಕ ಈ ಭೇದ ಮಾಡ್ತಕ್ಕಂಥದ್ದೆಲ್ಲ ಎಲ್ಲವೂ ಅಲ್ಲಿ ಕ್ರಿಯೆಗೆ ಒಳಗಾಗಿರ್ತಕ್ಕಂಥದ್ದು. ಅದಕ್ಕೆ ಇಂಥ ಒಂದು ಕ್ರಿಯೆಗೆ ನಾನು ಒಳಗಾಗಿಲ್ಲಪ್ಪ ಅಂತಾರೆ ಯಾರು? ಅಲ್ಲಮ ಪ್ರಭುದೇವ್ರು. ನಿಬ್ಬಾಲತ್ತಿದೆ ಎದಕ್ಕದ? ಒಡಲಿಗದ. ಒಡಲಿದ್ರೆ ಬರ್ಬೇಕಲ್ಲ ನಿನ್ ಬಲಿ. ಒಡಲಿಗೆ ಏನದ? ಇಂಥ ಕ್ರಿಯೆಗಳದವ, ದೈಹಿಕವಾಗಿರ್ತಕ್ಕಂಥ ಕ್ರಿಯೆಗಳು, ಮಾನಸಿಕವಾಗಿರ್ತಕ್ಕಂಥ ಕ್ರಿಯೆಗಳು ಮತ್ತು ಬೌದ್ಧಿಕವಾಗಿರ್ತಕ್ಕಂಥ ಕ್ರಿಯೆಗಳು ಈ ದೇಹಕ್ಕ ಒಳಗೊಂಡಿದ್ದಾವೆ. ಮತ್ತಿದ್ರಲ್ಲೇ ಹೇಳ್ತಾ ಇದ್ದಾರೆ ಏನಂತ, ಸತ್ಕರ್ಮ ಅಂತ ತಿಳ್ಕೊಂಡು. ಸತ್ಕರ್ಮದಲ್ಲೇ ಬರ್ತಕ್ಕಂಥವು ಯಾವುವು ಅಂದ್ರೆ ಇಷ್ಟಕರ್ಮ, ಆಮೇಲೆ ಪೂತಕರ್ಮ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಇಷ್ಟಕರ್ಮ ಅಂದ್ರೆ ನಮ್ಮ ವೈಯಕ್ತಿಕವಾಗಿ ಮಾಡ್ತಕ್ಕಂಥ ಕ್ರಿಯೆಗಳ್ರಿ. ಈಗ ಬೆಳಗ್ಗೆ ಎದ್ದ ತಕ್ಷಣ ಬೇಗ ಹೇಳ್ಬೇಕ್ರಿ ನಾವು. ನಸ್ಕಿನಲ್ಲಿ ಎದ್ದು ಕೆಲವ್ರು ಇರ್ತಾರ, ಸೂರ್ಯ ಉದಯ ಆದ್ಮೇಲೆ ಹೇಳ್ತಕ್ಕಂಥ ಸೂರ್ಯಪುತ್ರರು ಅಂತ ಕರೀತಾರ್ರಿ ಅವ್ರಿಗೆ. ಯಾಕಂದ್ರೆ ರಾತ್ರಿ ತಡ ಮಾಡಿ ಮಲ್ಕೊಳ್ಳೋದು. ಈಗಿನ ಕಾಲದಲ್ಲಿ ಹಗಲು ಬೇರೆ ಆಗ್ಯದ್ರಿ, ರಾತ್ರಿ ಬೇರೆ ಆಗ್ಯದ, ಹೌದಿಲ್ಲ? ನೀವು ನೋಡ್ರಿ, ಮಕ್ಕಳೆಲ್ಲ ರಾತ್ರಿಗೆ ವರ್ಕ್ ಮಾಡ್ತಿರ್ತಾರ, ಹಗಲತ್ತ ಮಲ್ಕೊಂಡಿರ್ತಾರೆ. ಈ ಕಾಲನೇ ವಿಚಿತ್ರ ಬಂದ್ರೆ ಹಂಗಾಗಿ ಎಲ್ಲ ಪ್ರಕೃತಿನೂ ಕೂಡ ಬದಲಾವಣೆನೇ ಹಾಕೋತ್ ನಡೆದು. ಯಾವ ಕಾಲ ಏನಂತೆ ತಿಳಿಯಲು ಹೋಗ್ಯದ. ಈಗ ಎರಡು ತಿಂಗಳು ಹೋಯ್ತು ನೋಡ್ರಿ ಮಳೆಗಾಲ, ಜೂನ್ ಜುಲೈ ಎರಡು ತಿಂಗಳು ಮಳೆಗಾಲ ಹೋಯ್ತು. ಮುಂದೆ ಹಿಂಗೆ ಹಿಂಗೆ ಹಾಕೋತ ಹೋಯ್ತು ಅಂದ್ರೆ ಮನುಷ್ಯ ಬದಲಾವಣೆ ಆಗ್ಲತ್ತನಲ್ಲ, ಹಂಗೆ ಪ್ರಕೃತಿನೂ ಕೂಡ ಬದಲಾವಣೆ ಹಾಕೋತ ಹೋಗ್ತಾ ಇದೆ. ಅದಕ್ಕಿಲ್ಲಿ ಹೇಳ್ತಾರೆ ಏನಂತ, ಇಷ್ಟ ಕರ್ಮಗಳಂದ್ರೆ ನಸ್ಕಿನಲ್ಲಿ ಏಳುವುದು, ಆಮೇಲೆ ನಮ್ಮ ಸ್ನಾನ ಕ್ರಿಯಾದಿಗಳನ್ನೆಲ್ಲ ಮುಗಿಸ್ಕೊಂಡು ಆ ಸೃಷ್ಟಿಕರ್ತ ಪರಮಾತ್ಮನನ್ನು ಪೂಜಿಸ್ತಕ್ಕಂಥದ್ದು. ನಾವು ಲಿಂಗ ಧ್ಯಾನ, ಲಿಂಗವಂತ ಧರ್ಮೀಯರು ಏನ್ ಪೂಜೆ ಮಾಡಬೇಕು ಅಂತಂದ್ರೆ ಅನ್ಯ ದೈವಕ್ಕೆರಗದನೆ ಇಷ್ಟಲಿಂಗಾರ್ಚನೆಯನ್ನು ಮಾಡಬೇಕು. ಅದು ವಿಶೇಷವಾಗಿ ನಸ್ಕಿನಲ್ಲಿ ಮಾಡ್ತಕ್ಕಂಥದ್ರಿಂದ ಬಹಳ ಲಾಭ ನಿಮ್ಗಾಗ್ತಾ ಇವೆ, ನಿಮಗೆಲ್ಲ ಗೊತ್ತಿದೆ ಈ ವಿಷಯ. ಅದಕ್ಕೆ ಸ್ನಾನ ಕ್ರಿಯೆಗಳನ್ನು ಮುಗಿಸ್ಕೊಂಡು ಇಷ್ಟಲಿಂಗ ಪೂಜೆ ಧ್ಯಾನದಲ್ಲಿ ಮಗ್ನಾಗಿ, ಆಮೇಲೆ ಜಪ ತಪ ಧ್ಯಾನ, ಆಮೇಲೆ ಕಾಯಕ ಮಾಡ್ತಕ್ಕಂಥದ್ದು, ಪ್ರಸಾದ ಮಾಡ್ತಕ್ಕಂಥದ್ದು, ಸಮಾಧಾನದಿಂದ ಇರ್ತಕ್ಕಂಥದ್ದು ಏನದಂದ್ರೆ ಇದು ಇಷ್ಟಕರ್ಮ. ಅಂದ್ರೆ ನಿಮಗಾಗಿ ಮಾಡ್ಕೊಳ್ತಕ್ಕಂಥ ಇವೆಲ್ಲ ಕ್ರಿಯೆಗಳು ಅಂತ ತಿಳ್ಕೊಂಡು. ಇನ್ನು ಎರಡನೇದಾಗಿ ಬರ್ತಾ ಇದೆ ಯಾವುದಂದ್ರೆ ಪೂತಕರ್ಮ ಅಂತ ತಿಳ್ಕೊಂಡು. ಪೂತಕರ್ಮ ಅಂದ್ರೆ ಧರ್ಮ ಕಾರ್ಯಗಳು. ಧರ್ಮ ಕಾರ್ಯಗಳು ಅಂದ್ರೆ ನಮ್ಮ ನಮಗಷ್ಟೇ ಅಲ್ಲ, ಇನ್ನೊಬ್ಬರಿಗಾಗಿ ಮಾಡ್ತಕ್ಕಂಥ ಕಾರ್ಯಗಳಿಗೆ ಅಲ್ಲಿ ಪೂತಕರ್ಮ ಅಂದ್ರೆ ಧರ್ಮ ಕಾರ್ಯಗಳು ಅಂತ ಹೇಳ್ತಾ ಇದ್ದಾರೆ. ಯಾವುದಂದ್ರೆ ಕೆರೆ ಕಟ್ಟಿಸ್ತಕ್ಕಂಥದ್ದು, ಆಮೇಲೆ ಬಾವಿ ತೋಡ್ತಕ್ಕಂಥದ್ದು, ಅರವಟ್ಟಿಗೆಗಳನ್ನು ಇಡ್ತಕ್ಕಂಥದ್ದು, ಇವೆಲ್ಲ ಏನವ ಅಂತಂದ್ರೆ ಈ ದಾಸೋಹ ಮಾಡ್ತಕ್ಕಂಥ ಕ್ರಿಯೆಗಳು ಇನ್ನೊಬ್ಬರಿಗಾಗಿ ಮಾಡ್ತಕ್ಕಂಥದ್ದು. ಅದರಲ್ಲಿ ಇನ್ನೂ ಕೂಡ ನಾವು ಮಾಡಬೇಕಾಗಿರ್ತಕ್ಕಂಥದ್ದು ಏನದಂದ್ರೆ, ಈಗೆಲ್ಲ ಈ ಬಸವ ಜಯಂತಿ ನಿಮಿತ್ತ ದೇವಸ್ಥಾನದಲ್ಲಿ ಯುವಶಕ್ತಿ ಅವರು ರಕ್ತದಾನ ಶಿಬಿರಗಳನ್ನೆಲ್ಲ ಮಾಡಿಸಿ ರಕ್ತದಾನ ಮಾಡ್ತಕ್ಕಂಥ ಒಂದು ಜಾಗೃತಿನೂ ಕೂಡ ಅಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ಕೂಡ ಐವತ್ತು ವರ್ಷದ ಒಳಗಾಗಿನೇ ಮಾಡ್ಲಿಕ್ಕೆ ಬರ್ತದ್ರಿ ನಿಮಗೆ. ಮತ್ತದು ಬಿ ಪಿ ಶುಗರ್ ಬರಲ್ಕಿಂತ ಮೊದಲೇ ಮಾಡ್ಲಾಕ ಬರ್ತದ್ರಿ. ಇದನ್ನು ಕೂಡ ಜಾಗೃತಿ ಮಾಡೋಣ. ಮತ್ತೆ ಮಾಡ್ತೀನ್ರಿ ಎಲ್ಲಾ ಕೆಲಸ ಮುಗಿದ್ಮ್ಯಾಲ ನಮ್ದೆಲ್ಲ ನಾ ಮಾಡ್ತೀನ್ರಿ ರಕ್ತದಾನ ಅಂತ ತಿಳ್ಕೊಂಡು ಭಾಳ ಜನ ಹೇಳ್ತಿರ್ತಾರೆ. ಅದಕ್ಕೆ ಐವತ್ತು ವರ್ಷ ಆದ್ಮೇಲೂ ತಗೊಳ್ಳಲ್ಲ, ನಿಮಗೆ ಬಿ ಪಿ ಶುಗರ್ ಬಂದ್ರೂ ಕೂಡ ತಗೊಳ್ಳಲ್ಲ. ಮತ್ತು ನೀವು ಇದೆಲ್ಲ ಬರಲ್ಕಿಂತ ಮೊದಲೇ ನೀವು ಕೊಟ್ರಂದ್ರ ನಿಮ್ಗೆ ಎರಡು ಲಾಭ ರೀ. ಏನ್ ಲಾಭ ಅಂದ್ರೆ ಕೊಟ್ಟಿದ್ದೊಂದು ಪುಣ್ಯ ಬರ್ತದ, ಮತ್ತು ನಿಮ್ಮೊಳಗ ಹೊಸ ರಕ್ತ ಉತ್ಪಾದನೆ ಆಗ್ತದ್ರಿ. ಭಾಳ ಜನಕ್ಕೆ ಏನ್ ಕಲ್ಪನೆ ಅದಂದ್ರ ರಕ್ತ ಕೊಟ್ಟರು ನಿಶಕ್ತ ಆಯ್ತದಂತ ಕಲ್ಪನೆ ಅದ ರೀ. ನಿಶಕ್ತ ಆಗೋದಿಲ್ಲ, ಮತ್ತು ಹೊಸ ರಕ್ತ ಬಂದು ಏನಾಗ್ತಂದ್ರೆ ನಿಮ್ಮ ಆರೋಗ್ಯ ಸುಧಾರಣೆ ಆಗ್ತದೆ. ಈಗ ನಿಂತ ನೀರಿನಲ್ಲಿ ಹೊಸ ನೀರು ಬಂದು ಅಂದ್ರೆ ಏನಾಗ್ತದ್ರಿ? ಅದು ತಿಳಿ ಆಗ್ತದಿಲ್ಲ. ಅದಕ್ಕೆ ಹರಿತಾ ಹರಿತಾ ನೀರಿಗೆ ಹೆಂಗ ತಿಳಿ ಆಗ್ತದೋ ಹಾಗೆ ನಿಮ್ಮಲ್ಲಿ ಕೂಡ ಅಲ್ಲಿ ಆರೋಗ್ಯಕ್ಕೆ ಎಡೆ ಮಾಡಿಕೊಡ್ತಾ ಇದೆ. ಅದಕ್ಕೆ ರಕ್ತದಾನ ಮಾಡ್ತಕ್ಕಂಥದ್ದು ಕೂಡ ಇದು ಧರ್ಮದ ಕಾರ್ಯ. ಆಮೇಲೆ ಇನ್ನೊಂದು ಏನಂದ್ರೆ ಕಣ್ಣು ದಾನ ಮಾಡ್ತಕ್ಕಂಥದ್ದು, ಕಿಡ್ನಿ ದಾನ ಮಾಡ್ತಕ್ಕಂಥದ್ದು, ಆಮೇಲೆ ದೇಹ ದಾನ ಮಾಡ್ತಕ್ಕಂಥದ್ದು. ಇವೆಲ್ಲ ಅನ್ಬೇಕು. ನಾವು ಇಲ್ಲಿ ಇದ್ದು ಹೆಂಗೆ ಕೊಡೋದ್ರಿ ಎಕ್ವರಿ ಅಂತ ಕೇಳ್ಬೋದ್ರಿ ನೀವು. ಇದ್ದಾಗಲ್ರಿ, ಹೌದಿಲ್ಲ? ನಾವು ಹೋದ್ಮೇಲೂ ಕೂಡ ನಮ್ಮ ದೇಹ ಉಪಯೋಗಕ್ಕೆ ಬರ್ತದ್ರಿ ಮಾಡ್ಕೊಂಡ್ರ. ಅದಕ್ಕೆ ನಾವು ಹೋದ್ಮೇಲೂ ಕೂಡ ಮೊದಲೇ ನಾವು ಸೂಚನೆ ಕೊಟ್ಟಿವಂತಂದ್ರ ನಮ್ಮ ಪ್ರಾಣ ಹೋದ್ಮೇಲೆ ನನ್ನ ದೇಹದಾಗಿಂದ ನೀವು ಕಣ್ ತಕೊಳ್ರಿ, ಹೌದಿಲ್ಲ? ನಾನು ಏನೇನೋ ಉಪಯೋಗವಾಗ್ತಕ್ಕಂಥದ್ದು ಅದನ್ನು ಅದನ್ನೆಲ್ಲ ತಗೋರಿ. ಕೊನೆಗೆ ಏನು ಹೇಳಬೇಕು ಅಂತಂದ್ರೆ ಈ ದೇಹ ಮಕ್ಕಳ ಅಧ್ಯಯನಕ್ರಿ. ಡಾಕ್ಟರ್ಸ್ ಓದ್ಬೇಕು ನಮ್ಮ ಮಕ್ಕಳು ಅಂತ ತಿಳ್ಕೊಂಡು ಅಂತಿರ್ತಿರಲ್ಲ ನೀವೆಲ್ಲ. ಬಸವ ಕಲ್ಯಾಣದ ಭಾಳ ಜನ ಮಕ್ಕಳು ಡಾಕ್ಟರ್ಸ್ ಓದ್ಯಾರಿ, ನನಗೆ ಭಾಳ ಹೆಮ್ಮೆ ಅನಿಸ್ತಾ ಇದೆ.